ವ್ಯೂ ಪಾಯಿಂಟ್ ಅಂದ್ಬಿಟ್ಟು ಫಾಲ್ಸಿಗೆ ಕರ್ಕೊ ಬಂದವನೆ.
ಕುಡ್ದು ಗಿಡ್ದ್ಬಿಟ್ಟು ಅವನ ಕೇಳಬೇಕು ಅಲ್ಲಿ.
ಚಳಿಗೆ ಟೈಟ್ ಆಗ್ಬಿಟ್ಟವನೆ.
ಚಳಿಗೆ ಟೈಟ್ ಆಗ್ಬಿಟ್ಟಿದ್ದಿಲ್ಲ. ಅಲ್ಲ, ವ್ಯೂ ಪಾಯಿಂಟ್ ಬಂದ್ಬಿಟ್ಟು ಫಾಲ್ಸ್ ಕರ್ಕೊಂಡ್ ಬಂದಿದೆಯಲ್ಲ.
ಪೆಟ್ರೋಲ್ ಹಾಕ್ಸ್ಬೇಕು ಫಸ್ಟು. ಸೊ ಅಲ್ಲಿ ಕೊಡೈಕೆನಾಲ್ ರೋಡಲ್ಲಿ ಪೆಟ್ರೋಲ್ ಬಂಕ್ ಇರೋದು ಡೌಟು, ಯಾಕಂದರೆ ಫುಲ್ಲು forrest ಘಾಟ್ ಸೆಕ್ಷನು. ಅದರಿಂದ ಇಲ್ಲೇ ಎಲ್ಲರೂ ಪೆಟ್ರೋಲ್ ಹಾಕ್ಸಿ ಇಲ್ಲೇ ತಿಂಡಿ ತಿನ್ಕೊಂಡು ಈಗ ಕೊಡೈಕೆನಾಲ್ ಕಡೆ ಹೋಗೋದು. ಇಲ್ಲಿ ಬಂಕ್ ಎಲ್ಲ ಐತೆ ಗುರು, ಬಂಕ್ ಸಿಗ್ತಿಲ್ವಲ್ಲ ಅಣ್ಣ. ಪೆಟ್ರೋಲ್ ಬಂಕ್ ಎಲ್ಲೇ?
எந்த பக்கம் போகிறீங்க?
ಹಾಂ, ಕೊಡೈಕೆನಾಲ್.
நீங்கள் எங்கே போகிறீங்க? கொடைக்கானல் போய் லெஃப்ட்டு திரும்பணும்.
ಹಾಂ ಹಾಂ
கொடைக்கானல் போகிறீல்ல, நேராக லெஃப்ட்டு திரும்பினாலே, லெஃப்ட்டு திரும்பினா நேராக பெட்ரோல் பங்கு தான் நிறைய இருக்குது.
ಹಾಂ ಹಾಂ
ஒரு 2 கிலோமீட்டர் போனீங்கன்னா ரைட் எடுத்தீங்கன்னா பைபாஸு.
ಹಾಂ
அப்படியே போனீங்கன்னா அங்கிட்டு ஒரு 2 கிலோமீட்டர் லெஃப்ட் எடுத்தீங்கன்னா கொடைக்கானல்.
ಹಾಂ.
லெஃப்ட்டு
ಈ ಕಡೆ ಹೆಂಗ ಇರಕ್ಕ ಪೆಟ್ರೋಲ್ ಬಂಕ್?
தாராபுரம், ஈரோடு, திருப்பூர், கொடைக்கானல் இங்கிட்டு.
ಅವನಲ್ಲಿ ಹೊರಟಾಗಿ ಗೇಟ್ ಹಾಕಿದ್ರು ನಡೀತೈತೆ.
ಆರ ನೋಡಿದಾಗ್ಲೂ ಗೇಟ್ ಹಾಕಿದ್ರು ನಡೀತದೆ.
ಹ್ಞೂ,
ಇಲ್ಲೇನು ರೈಲ್ವೆ ಮಿನಿಸ್ಟರ್ ಮಾಡಿ ನಾನು ಚೇಂಜ್ ಮಾಡಿ
ಓಟಾಗಿ ಗೆಲ್ಲಿಸ್ತೀನಿ ಬಿಡು ಬ್ರೋ, ಎಲೆಕ್ಷನ್ ನಿಂತ್ಕೊಬಿಡು. ಇಲ್ಲ ಅಂದ್ರೆ ಏನು ಮಾಡೋದು ಗೊತ್ತಾ, ಹಿಂಗೆ ಎಲ್ಲೆಲ್ಲಿ ಕ್ರಾಸಿಂಗ್ ಆಯ್ತಾ ಫ್ಲೈಓವರ್ ಮಾಡ್ಬಿಡೋದು,
ಹಾಂ, ಮುಗ್ದೆ ಹೋಯ್ತಪ್ಪ. ಅಲ್ಲಿಂದನೇ ಮಾಡ್ಬೇಕಾಯ್ತು, 5 ಕಿಲೋಮೀಟರ್ ಇಂದನೇ
ಅಂಡರ್ ಪಾಸ್ ಮಾಡ್ಬಿಡೋದು.
ಅಂಡರ್ ಪಾಸ್, ಟ್ರೈನ್ನೇ ಅಂಡರ್ ಪಾಸ್ ಮಾಡ್ಬಿಡೋದಪ್ಪ. ವ್ಲಾಗಿಂಗ್ ಬರಲಿ.
ಪಿಕಪ್ ಇಲ್ಲ ಟ್ರೈನ್ಗೆ,
ಕರೆಂಟ್ ಅಲ್ವಾ?
ಕರೆಂಟ್ದಲ್ಲ, ಕರೆಂಟ್ದ ಮತ್ತು ಪಿಕಪ್ ಇರಬೇಕಲ್ಲ, ಒಂದೇ ಸರಿ 100ಕ್ಕೆ ಹೋಗ್ಬೇಕು. ಇನ್ನು ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ ಅದೇ, ಹಿಂಗೆ ಗೇಟ್ ಹಾಕ್ಬಿಟ್ರೆ ಪಾಪ ಆಂಬುಲೆನ್ಸು ನಾ ಸೈರನ್ನೇ ಆಫ್ ಮಾಡ್ಕೊಬಿಟ್ಟ. ಏನು ಗುರು ಬಿಸಿಲು ಯಪ್ಪ. ಈ ಬಿಸಿಲಿಗೆ ಈ ರೈಡಿಂಗ್ ಜಾಕೆಟ್ ಹಾಕಿರೋದಕ್ಕೆ ಎಲ್ಲ ಕಡೆ ನೀರು ಕಿತ್ಕೊಂಡು ಹರಿತೈತೆ. ವೆದರ್ ರಿಪೋರ್ಟ್ ನೋಡಿದ್ರೆ ಫುಲ್ ಮಳೆ ಅಂತ ತೋರಿಸ್ತೈತೆ, ಆದರೆ ಇಲ್ಲಿ ನಮ್ಮ ಬಾಡಿಯಲ್ಲಿ ಮಳೆ ಬರ್ತೈತೆ.
A few moments later.
ಹಾಂ, ದಿಲ್ ರಂಗಿಲ್ಲ, ದಿಲ್ ಗಿಲ್ಗಿಲ್ಲ.
ದಿಲ್ ರಂಗಿಲ್ಲ.
ಕೊಡೈಕೆನಾಲ್ ಬಂದ್ಬಿಟ್ಟು.
ಗಾಡಿ ತಗೊಂಬತ್ತವ್ರೆ ಇಷ್ಟದ ನಮ್ದೆಲ್ಲ ಇಲ್ಲೇ ಎಲ್ಲೋ ನಿಲ್ಸಿದ್ದಲ್ಲ.
ನನ್ನ ಮಕ್ಕಳು ಚಡ್ಡಿಲಿ ಓಡಾಡಿಸ್ತವ್ರೆ ನನ್ನ.
ಕೊಡು ಬ್ರೋ, ತೋರಿಸ್ತೀನಿ ಯಾವ ತರ ಓಡಾಡ್ತಿದ್ವಿ ಅಂತ.
ಫ್ರೀಸ್ ಆಗೋಯ್ತೀನಿ ನಾನು.
ನೋ ಎಂಟ್ರಿ ಅಂತ ಗುರು.
ಏ, ಅದು ಕಾರ್ ಇದಕ್ಕೆ ಮಾತ್ರ, bike ಹೋಗ್ಬೋದು.
ಮ್ಯಾಪ್ ಹಾಕ್ಲಾ?
ಮ್ಯಾಪ್ ಮೌಂಟೇನ್ ಚೆನ್ನಾಗಿ
ಗಿಲ್ಗಿಲ್ ಹೋಗ್ಬಿಟ್ರೆ ಫ್ರೀಸರಲ್ಲೇ ಸದೈತೀವಲ್ಲ.
ಫ್ರೀಸ್ ಆಗೋಯ್ತೀವಿ ಅಷ್ಟೇ, ಇದೇನು ಆಗಲ್ಲ.
ನಾ ಇಲ್ಲಿ ನಿಂತ್ಕೊಂಡೆ ಫ್ರೀಸ್ ಆಯ್ತಾ ಇದ್ದೀನಿ.
ನೀನ್ ಚಡ್ಡಿ ಹಾಕ ಬಂದಿದ್ಯಲ್ಲ ಬ್ರೋ ನೀನು.
A few moments later.
One way ಕಣ, ತಿರ್ಗಿಸ್ಕೊಂಡು ಇಲ್ಲೇ ತಿರ್ಗಿಸ್ ತಿರ್ಗಿಸ್ ಬ್ರೋ.
ನಡಿಲ್ಲ ಒಂಚೂರು ಮುಂದಕ್ಕೆಲ್ಲ.
ಏ ಒಂದ್ ನಾನು ರೋಡಲ್ಲಿ ಮಧ್ಯೆ ನಿಂತವನೆ ನೋಡಿ ಬ್ರೋ.
ಹೋಲ ಮುಂದಕ್ಕೆ.
ಇಲ್ಲೂ ಗಾಲ್ಫ್ ಕ್ಲಬ್ ಆಯ್ತಾ?
ಅಲ್ಲಿ ನೋಡಲ್ಲಿ ಸಣ್ಣ ಹೋಯ್ತಾ ಇದೆ, ಬಾ ಬೇಗ.
ಸನ್ಗೆ ಹೇಳೋಣ ನಿಂತ್ಕೊಂತ,
ನಿಂತ್ಕೊ ನಿಂತ್ಕೊ ನಿಂತ್ಕೊ. ನಿತ್ಯಾನಂದಂಗೆ ಫೋನ್ ಮಾಡ ಫಸ್ಟ್. ಒಂದ್ 10 ನಿಮಿಷ ನಿಧಾನಕ್ಕೆ ಬಾ ಅಂತಿದ್ನಲ್ಲ, ಹುಟ್ಟು ಅಂತಿದ್ನಲ್ಲ, ಅದು
ನಿಧಾನಕ್ಕೂ ಸನ್ಸೆಟ್ ಆಗ.
ಸನ್ಸೆಟ್ ಆಗಾಗ ಮಾಡು.
ಆ ಕಡೆದು ಹೇಳ್ಕೊಳ್ಳ.
ಹಿಂಗೆ ಈ ಕಡೆ ತಾನೆ.
ಇಂಜಿನಿಯರಿಂಗ್ ಬೇರೆ ಓದ್ಸವ್ರೆ ಇವ್ರ ಡ್ಯಾಡಿ, ಸುಮ್ ದುಡ್ಡು ವೇಸ್ಟ್ ಮಾಡ್ಬಿಟ್ರು.
ಹ್ಞೂ, ಬಿಸಾಕಿ ಬಿಸಾಕಿ ಹೆಂಗೆ ನೀಟಾಗಿ ಮಡ್ಗೊಬ್ರು.
ಇನ್ನೇನು ಜಾರ್ಕ ಬಿದ್ದೈತೆ ಅದೇ ಅಲ್ಲಿ ಕಾಂಪಿಟೇಷನ್ ಇರು ಬ್ರೋ, ಹೊಸ ಇದು ವೈಸರು.
ಆ ಕಡೆ ಕಾಕಿ ಹಿಂಗೆ. ಹಾಂ, ವ್ಯೂ ಪಾಯಿಂಟ್ ಹೆಂಗೆ ಹೋಗೋದು? ಹಿಂಗೇನಾ?
ಇನ್ನೇನು ಮತ್ತೆ ಇದು ಇದು ಬ್ರೋ ಮಾರ್ಕೆಟಿಂಗ್ ಏರಿಯಾ ಇದು ನೋಡಿ. ಇದನ್ನೆಲ್ಲ ತೋರಿಸು ನಿಮ್ಮ ಲಾಗಲ್ಲಿ ಏನಿದೆ ಅಂತ. ಬ್ರೋ ಯೂಟ್ಯೂಬ್ ಚಾನಲ್ ಐತೆ ಅಂದ್ಬಿಟ್ಟು ಎಲ್ಲ ಸ್ಯಾಂಪಲ್ ಇಸ್ಕೊ ತಿನ್ಬಿಡದ, ಏನು ಹೇಳ್ತೀಯ?
ಒಳ್ಳೆ ಸ್ಕೀಮು ಬ್ರೋ.
ಏನೇನು
ಬ್ರೋ ಇದು ವ್ಯೂ ಪಾಯಿಂಟಾ ಜೈಲಾ?
ಬ್ರೋ? ಇನ್ನೇನು ವ್ಯೂ ಪಾಯಿಂಟ್ ಇಲ್ಲ ಇದು.
ಇದು ಸೂಸೈಡ್ ಪಾಯಿಂಟ್ ಆಗಿತ್ತಂತೆ ಮುಂಚೆ, ಅದಕ್ಕೆ ಹಿಂಗೆ ಹಾಕ್ಬಿಟ್ಟವ್ರೆ.
ಹಾಂ,
ಯಾವ ಯೂಟ್ಯೂಬ್ ಚಾನಲ್ ಅಲ್ಲಿ ಹೇಳಿದ್ರು ಏನು ಕಾಣಿಸ್ತಾನೆ ಇಲ್ಲ ವ್ಯೂ ಪಾಯಿಂಟ್ ಅಂದ್ರೆ.
ಜೈಲು ಬ್ರೋ ಇದು, ವ್ಯೂ ಪಾಯಿಂಟ್ ಅಲ್ಲ.
ಇನ್ನೇನು ಮತ್ತೆ
ಒಳ್ಳೆ ಜೈಲೊಳಗೆ ಬಂದಂಗೆ ಆಯ್ತದೆ.
ಬಂದಂಗೆ ಆಯ್ತಪ್ಪ. ಆಹಾ,
ನಾವು ಜೈಲು ನೋಡಬಾರ್ದು, ಈ ಕಂಬಿ ಕಿಂಡಿಯಲ್ಲಿ ಆಚೆ ವ್ಯೂ ನೋಡಬೇಕು.
ಎಂತಿದಲ್ಲ
10 ನಿಮಿಷದಲ್ಲಿ ಬಂದ್ವಾ?
ಇನ್ನೇನು ಮತ್ತೆ ನಾ ಬಂದೆ 10 ನಿಮಿಷಕ್ಕೆ. ನೀವು ಅಲ್ಲಿ ನಿಧಾನಕ್ಕೆ ಪಾರ್ಕಿಂಗ್ ಹುಡ್ಕಕ್ಕೆ 2 ನಿಮಿಷ ಆಗೋಯ್ತು ನಮಗೆ.
ಆಯ್ತು, ನಿಧಾನ ಕಿಳಿ ಈಗ. ಹ್ಞೂ, ನೀನು ಯಾವುದು ಅಡ್ಡದಾರಿಲಿ ಬಂದ್ಬಿಟ್ರೆ
ಅರ್ಧ ಇಟ್ಕೊಳ್ಳಲ್ಲ ಅಂತ
ಹಿಡ್ಕೊಳ್ಳೋ ಅಂತೆ ಹೇಳ್ತಾರೆ, ನ್ಯಾಯವಾದ ದಾರಿಲಿ ನಡೀರಿ ಅಂತ.
ಅರ್ಧಾರಿಗೆ ಹೋದ್ರೆ ಹಿಂಗೆ ಆಗೋದು.
ಹೆಂಗೆ ಆಗೋದು?
ಟ್ರೆಕ್ಕಿಂಗ್ ಮಾಡ್ತಾ ಇದ್ರಲ್ಲ
ಎಷ್ಟು ದೂರ ಐತೆ ಗುರು, ಇವರೆಲ್ಲ ಹೆಂಗೆ ಕೂತ್ಕೋತವ್ರೆ. ಆ ಕಡೆ ನಾವು ಬರೋದಕ್ಕೆ
ಹಿಂಗೆ ಹಂಗೆ ಹಿಂಗೆ ಕೂತಿದ್ದು ಬರೋದು. ಇನ್ನೇನು ಮತ್ತೆ
അവിടെ ക്ലോസ് ആണ്.
ಕ್ಲೋಸ್.
ಕ್ಲೋಸಾ?
ക്ലോസാ. ഞങ്ങൾ അവിടെ പോയിട്ട് വന്നേ, police ക്ലോസ് ചെയ്ത് 5 മണിക്ക്.
Near one point is near or far? Far.
What
ಏನು ಮಾಡೋದ?
ಹೇಳಿಲ್ವಾ ಕಷ್ಟ ಅಂತ ರಿಟರ್ನು?
ಹೋಗೋದು ಈಸಿ, ಸೂಪರ್ ಅಂತಲ್ಲ.
ಯಾಕೆ ಇಲ್ಲೇ ನೋಡ್ಕೊಬ್ರ.
This is the point actually, it's near dolphin point.
This is
This is dolphin point. Oh, this one is near one.
ಏ, ಇದು ಅಲ್ಲೇ ಕಾಣಿಸ್ತದೆ.
ಇದು ಅಲ್ಲೇ ಕಾಣಿಸ್ತಿದೆ.
ಅಮಿಲಿಯಾ
ಇನ್ನೂ ಇಲ್ಲ ಅಂದರೆ ಏನೂ ಇಲ್ಲ ಅಂತ ಗೊತ್ತಾಯ್ತು. Kerala, Kerala you are from Kannur.
Kannur.
ಕಣ್ಣೂರಾ? ನಮ್ಮ Kannur.
Thank you bro.
Thank you bro.
Seize ಆಯ್ತದೆ ಇಂಜಿನ್ ಸೀಸ್ ಆಯ್ತದೆ ಬ್ರೋ. ಇಲ್ಲಿಂದ ಇಷ್ಟು ಹತ್ತಿರ ನೋಡೋಣ, ವಾಪಸ್ ಹತ್ತುತ್ತಾ ಇದೀವಿ ಈಗ. ಇಲ್ಲಿಂದ ಇಷ್ಟು ಹತ್ತಕ್ಕೆ ಆಯ್ತಾ ಇಲ್ಲ ನಮ್ಮ ಕೈಲಿ. ಇದ್ಯಾಕೆ ಬ್ರೋ ಇಷ್ಟಕ್ಕೆ ನೀವು ಸುಸ್ತಾಗ್ಬಿಟ್ಟಿದ್ದಿ? ಹಾಂ, ಡಾಲ್ಫಿನ್ ಪಾಯಿಂಟ್ ಹೆಂಗಿತ್ತು?
Super bro. When we are going it's easy, coming back no bro,
ಹ್ಞೂ ಹ್ಞೂ
ತುಂಬ difficult. View bro, view.
1 hour later.
ಇರೋ ಬ್ರೋ, ಅಲ್ಲಿ ಕಾರ್ ತೆಗಿತವ್ರು. ಅವ್ನು ಕೆಳಗಿಂದ ಬಂದ್ನಲ್ಲ ಕಾರು, ಅವನ್ದು ಅಲ್ಲಿ ಸ್ಟಕ್ ಆಗೈತೆ.
ಹಾಂ,
What happened, what happened, what happened?
కొంచెం వెనక పోతావు మరి, మెల్లగా. ఇటు తీసుకో, వెనకకు వెనకకి ఇటు తీసుకో, సింపుల్ అయిపోతుంది. వెనకకు మొత్తం అవి చూస్తావు కొంచెం.
You have to push it or else weight डाल के ఇక్కడ కూర్చోండి, కూర్చోాలి, కూర్చుందాం.
Bro, sit one guy in this seat.
Some fat in your group, some fat guy is there. Fat guy.
Bro, take some reverse.
దేనిపైన? లోపల కూర్చో, నువ్వు లోపల కూర్చో. పైన కూర్చో, పైన కూర్చో. నేను పైన కూర్చోన్నా. ఆడ ఎందుకురా?
One guy sit here, bro.
Try now. You have to go back.